SSK ನ್ಯೂಸ್ಗೆ ಸ್ವಾಗತ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೀಸಲಾತಿಗಳಲ್ಲಿ ಉಪವರ್ಗಗಳನ್ನು ರಚಿಸಿ ದಮನಿತ ಸಮುದಾಯಗಳಿಗೆ ಕೋಟಾ ಕಲ್ಪಿಸಲು ರಾಜ್ಯ ಸರ್ಕಾರಗಳಿಗೆ ಅಧಿಕಾರವಿದೆ ಅಂತ ಸುಪ್ರೀಂ ಕೋರ್ಟ್ ಬಹುಮತದ ತೀರ್ಪು ನೀಡಿದ ಹಿನ್ನೆಲೆಯಲ್ಲಿ ಕೋಲಾರದ ಕರ್ನಾಟಕ ಮಾದಿಗ ದಂಡೋರ ಪದಾಧಿಕಾರಿಗಳು, ಎಂಆರ್ಪಿಎಸ್ ಮಾದಿಗ ದಂಡೋರ ಪದಾಧಿಕಾರಿಗಳು ಹಾಗೂ ಸಮುದಾಯದ ಮುಖಂಡರು ಸಂಭ್ರಮಾಚರಣೆ ಮಾಡಿದರು. ಮಂದಕೃಷ್ಣ ಮಾದಿಗ ಹಾಗೂ ಎಂ ಶಂಕರಪ್ಪರವರ ನಿರಂತರ ಹೋರಾಟಗಳ ಪ್ರತಿಫಲ ಇಂದು ಜಯ ಸಿಕ್ಕಿದೆ. ನಗರದ ನಚಿಕೇತ ನಿಲಯ ಆವರಣದ ಬಳಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸಿಹಿ ಹಂಚಿದ ಮುಖಂಡರು
ಜೈ ಜೈ ಮಾದಿಗ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ.
ರಾಜ್ಯ ಸರ್ಕಾರಗಳಿಗೆ ಸುಪ್ರೀಂ ಕೋರ್ಟ್ ಈ ಅಧಿಕಾರ ನೀಡಿದ್ದು ಖುಷಿಯ ವಿಚಾರವಾಗಿದೆ ಎಂದರು. ಎಸ್ಸಿ ಮತ್ತು ಎಸ್ಟಿಯಲ್ಲಿ ಉಪವರ್ಗೀಕರಣ ಮಾಡಿ ಅಲ್ಲಿನ ಹಿಂದುಳಿದ ಸಮುದಾಯಗಳಿಗೆ ಕೋಟಾ ನೀಡಲು ರಾಜ್ಯ ಸರ್ಕಾರಗಳು ಕ್ರಮ ಕೈಗೊಳ್ಳಬಹುದು ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಉಪವರ್ಗೀಕರಣವು ರಾಜ್ಯಗಳಿಂದ ಪ್ರಮಾಣೀಕರಿಸಬಹುದಾದ ದತ್ತಾಂಶಗಳ ಮೂಲಕ ಸಮರ್ಥಿಸಿಕೊಳ್ಳುವಂತಿರಬೇಕು. ತನ್ನ ಇಚ್ಛೆಯಂತೆ ರಾಜ್ಯ ಸರ್ಕಾರಗಳು ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲ ಅಂತ ಬಹುಮತದ ತೀರ್ಪಿನಲ್ಲಿ ತಿಳಿಸಲಾಗಿದೆ. ಇನ್ನು ಮುಖಂಡರಾದ ವಕೀಲರು H Venkateshappa, Devaraj, Mullalli Venkataswamy, Aleri Muniraju, M Ravikumar, Channasandra Venkateshappa, M Srinivas, Hoohalli Krishnappa, Kolar Srinivas, Tirumalappa, N Narayanaswamy, Janjumalli Swamy, Murali, Esayya, Manjunath, Anji, Varadaraj, Narayanaswamy, Muniyappa, Venkataranappa, Markondappa, ಕೆಜಿಎಫ್ನ ಹಲವು ಮುಖಂಡರು ಶಿವಣ್ಣ, ಹರೀಶ್, ನರಸಿಂಹ ಮುಂತಾದವರು ಭಾಗವಹಿಸಿದ್ರು. ವರದಿ ಕೋಲಾರ್ ಶ್ರೀನಿವಾಸ್.
ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿಯ ವಿಚಾರವಾಗಿ ಒಂದು ಐತಿಹಾಸಿಕವಾದ ತೀರ್ಪನ್ನು ಕೊಟ್ಟಿದೆ. ಅದನ್ನು ನಮ್ಮ ಇಡೀ ಕರ್ನಾಟಕದ ಎಲ್ಲ ಮಾದಿಗ ಬಂಧುಗಳು ಅದರ ಸ್ವಾಗತವನ್ನು ಮಾಡ್ತಾ ಇದ್ದೀವಿ ಮತ್ತು ಅವರಿಗೆ ಹೃತ್ಪೂರ್ವಕವಾದ ಹೃದಯದ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀವಿ. ಮೊನ್ನೆರೆ ಮೊದಲಿಗೆ ಏನು ಒಳ ಮೀಸಲಾತಿ ವಿಚಾರದಲ್ಲಿ ಸ್ವಲ್ಪ ಏರುಪೇರು ಇರತಕ್ಕದ್ದನ್ನು ಸರಿದೂಗಿಸಿ ಹಿಂದಿನ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ವರ್ಗೀಕರಣ ಮಾಡಿ ಜಾತಿವಾರು ಅವರಿಗೆ ರಿಯಾಯಿತನ್ನು ಪರ್ಸೆಂಟೇಜ್ಗಳನ್ನು ಫಿಕ್ಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದರು. ಅದರಂತೆಯೇ ಮಾನ್ಯ ಕೇಂದ್ರ ಸಚಿವರಾದ ಮಾಜಿ ಎ ನಾರಾಯಣ ಸ್ವಾಮಿ ಅವರು ಕೊಟ್ಟ ಮಾತಿನಂತೆ ಅವರು ಏನು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ದಾಖಲಿಸಿ ಸ್ವಂತ ಹಣದಿಂದ ಕೇಸನ್ನು ನಡೆಸಿ ಯಾವುದೇ ಕಾರಣದಿಂದ ನಾನು ಒಳ ಮೀಸಲಾತಿ ಜಾರಿ ಆಗಲಿಲ್ಲವಾದರೆ ನಾನು ಕರ್ನಾಟಕದಲ್ಲಿ ನಾನು ಚುನಾವಣೆಗೆ ನಿಲ್ಲುವುದಿಲ್ಲ ಎಂಬ ಮಾತನ್ನು ಅವರು ಹೇಳಿದರು. ಅದೇ ಪ್ರಕಾರವಾಗಿ ಅವರು ನಮಗೆ ನಮ್ಮ ಮಾದಿಗ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನು ಜಾರಿ ಮಾಡಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕೋಲಾರ ಜಿಲ್ಲಾ ವತಿಯಿಂದ, ಮಾದಿಗ ಜಿಲ್ಲಾ ವತಿ ಸಮಿತಿಯಿಂದ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ನಾನು ತಿಳಿಸುತ್ತೇನೆ. ಮತ್ತು ಮತ್ತು ಅದೇ ರೀತಿ ಯಾವ ಸರ್ಕಾರದಲ್ಲೂ, ಕಾಂಗ್ರೆಸ್ ಸರ್ಕಾರದಲ್ಲೂ, ಬಿ ಜೆ ಪಿ ಸರ್ಕಾರದಲ್ಲೂ ರಾ ಮತ್ತು ಜೆ ಡಿ ಎಸ್ ಸರ್ಕಾರದಲ್ಲೂ ಕೂಡ ಒಳ ಮೀಸಲಾತಿ ವಿಚಾರವಾಗಿ ನಮ್ಮದೇ ಆದ ಮುಖಂಡರುಗಳು ಯಾರಿದ್ದಾರೆ, ಎಚ್ ಆಂಜನೇಯ ಸಾಹೇಬ್ರು ಇರ್ಬೋದು, ಮತ್ತು ಕೆ ಎಚ್ ಮುನಿಯಪ್ಪ ಅವರು ಇರ್ಬೋದು, ರೂಪಮ್ಮ ಇರ್ಬೋದು, ದುರ್ಯೋಧನ ಐಹೊಳೆ ಇರ್ತಕ್ಕಂಥದ್ದು ಎಲ್ಲರೂ ಕೂಡ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದಲಿತ ಸಂಘಟನೆಗಳ ಅಣ್ಣ ತಮ್ಮಂದಿರು ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಈ ವಿಚಾರವಾಗಿ ಎಲ್ಲರೂ ಕೂಡ ನಮಗೆ ಶ್ಲಾಘನೆ ಮಾಡಿದ್ದಾರೆ. ಅವ್ರಿಗೂ ಕೂಡ ಎಲ್ಲರಿಗೂ ಕೂಡ ನಾವು ಅನೇಕ ಧನ್ಯವಾದಗಳನ್ನು ನಾನು ಹೇಳ್ತಾ ಇದ್ದೇನೆ. ಮತ್ತು ನಮ್ಮ ಜೊತೆಯಲ್ಲಿ ಹೋರಾಟಗಳನ್ನು ಮಾಡ್ತಾ ಹಳ್ಳಿಯಿಂದ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ಹೋಬಳಿ ಅಧ್ಯಕ್ಷರು, ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ, ರಾಜ್ಯ ಸಮಿತಿ ಪದಾಧಿಕಾರಿಗಳು ಎಲ್ಲರೂ ಸೇರಿ ಒಟ್ಟಾರೆಯಾಗಿ ಎಲ್ಲ ಸಂಘಟನೆಗಳು ಏನಿರ್ಬೋದು, ಕರ್ನಾಟಕ ಮಾದಿಗ ದಂಡೋರ ಇರ್ಬೋದು, ಮಾದಿಗ ದಂಡೋರ ಇರ್ಬೋದು, ಮತ್ತು ಮಾತಂಗ ಸಮುದಾಯ ಇರ್ಬೋದು, ಮತ್ತು ಜಗಜೀವನ್ ರಾಮ್ ಸಂಘದವರು ಇರ್ಬೋದು, ಎಲ್ಲ ಮಾದಿಗ ಸಂಘಟನೆಗಳು ಸೇರಿ ಈ ಒಂದು ಒಕ್ಕೊರಲಿಂದ ನಮಗೆ ರಾಜ್ಯದಲ್ಲಿ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಕೊಡಲೇಬೇಕು ಅಂತೇಳಿ ಹೋರಾಟಗಳನ್ನು ಮಾಡಿ ಇವತ್ತು ಈ ಜಯವು ನಮಗೆ ಸಿಕ್ಕಿದೆ. ಆ ಜಯ ಅವನ್ನ ನಾವು ಏನು ತೀರ್ಪಾಗಿ ನಮಗೆ ಕೊಟ್ಟಿದೆ, ಆ ರಾಜ್ಯ ಸುಪ್ರೀಂ ಕೋರ್ಟ್ ನಮಗೆ ಏನು ಕೊಟ್ಟಿದೆ, ಅದು ರಾಜ್ಯ ಕೇಂದ್ರ ಸರ್ಕಾರ ಮನ್ನಿಸಿ ಅದು ಅನುಷ್ಠಾನಕ್ಕೆ ತಂದು ರಾಜ್ಯ ಸರ್ಕಾರಕ್ಕೆ ಕಳಿಸಿ ಕೂಡಲೇ ಅದನ್ನು ಕೈಗೊಳ್ಳ ಕೈಗೊಳ್ಳಬೇಕೆಂದು ಅವರು ಮನವಿಯನ್ನು ಮಾಡ್ತಾರೆ.